ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ಪಾರ್ಲಿಮೆಂಟ್ ಎಲೆಕ್ಷನ್ ಕಣ್ಮುಂದೆ ಇದೆ. ಇದು ಆದಮೇಲೆ ರಾಜ್ಯ ರಾಜಕಾರಣದಲ್ಲಿ ಏನೋ ಬಹಳ ದೊಡ್ಡ ಬದಲಾವಣೆ ಆಗುತ್ತೆ, ಬೆಳವಣಿಗೆಗಳಾಗುತ್ತೆ ಅನ್ನುವಂಥ ಚರ್ಚೆಗಳು ತೆರೆಮರೆಯಲ್ಲಿ ನಡೀತಾನೆ ಇದೆ. ಹಾಗಾದರೆ ಏನಾಗುತ್ತೆ, ಏನು ಚರ್ಚೆ ನಡೀತಾ ಇದೆ? ಈಗ ಇದ್ದಕ್ಕಿದ್ದ ಹಾಗೆ ಮುಂದಿನ ಮುಖ್ಯಮಂತ್ರಿ ಚರ್ಚೆ ಮುನ್ನೆಲೆಗೆ ಬರ್ಲಿಕ್ಕೆ ಕಾರಣ ಏನು? ಇದು ಯಾರು ಹುಟ್ಟಾಕಿರೋದಲ್ಲ, ನೇರವಾಗಿ ಎಚ್ ಸಿ ಮಹಾದೇವಪ್ಪನವರು ಓಪನ್ ಸ್ಟೇಜಲ್ಲಿ ಕೊಟ್ಟಿರುವಂಥ ಸ್ಟೇಟ್ಮೆಂಟ್. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದರು, ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಆದರು, ಗೌಡ್ರು ದೇವೇಗೌಡರು ಮುಖ್ಯಮಂತ್ರಿ ಆದರು. ಆದರೆ ಯಾಕೆ ನಾವು ಯಾರೂ ಮುಖ್ಯಮಂತ್ರಿ ಆಗಲಿಲ್ಲ? ಯಾಕೆ ಅಂದರೆ ದಲಿತರು ಯಾರೂ ಕೂಡ ಮುಖ್ಯಮಂತ್ರಿ ಆಗಲಿಲ್ಲ ಯಾಕೆ ಅಂತಲೇ ಅವ್ರನ್ನ ಅವರೇ ಉಲ್ಲೇಖಿಸಿಕೊಂಡು ಮಲ್ಲಿಕಾರ್ಜುನ್ ಖರ್ಗೆ ಅವರ ಹೆಸರನ್ನು ತೆಗೆದುಕೊಂಡು, ಪರಮೇಶ್ವರ್ ಅವರ ಹೆಸರನ್ನು ತೆಗೆದುಕೊಂಡು, ತಮ್ಮ ಹೆಸರನ್ನು ತೆಗೆದುಕೊಂಡು ಎಚ್ ಸಿ ಮಹಾದೇವಪ್ಪನವರು ಈ ಸ್ಟೇಟ್ಮೆಂಟ್ ಈಗ ಕೊಟ್ಟಿದ್ದು ಯಾಕೆ? ಆ ಕಡೆ ಸತೀಶ್ ಜಾರಕಿಹೊಳಿ ಅವರು ಏನು ಮಾಡ್ತಾ ಇದ್ದಾರೆ? ಇನ್ನು ಫ್ಯಾಕ್ಟ್ ಈಗ ಇದ್ದಕ್ಕಿದ್ದ ಹಾಗೆ ಇದು ಭುಗಿಲೆದ್ದಿರೋದು ಯಾಕೆ? ಡಿ ಕೆ ಶಿವಕುಮಾರ್ ಅವರ ಇ ಡಿ ಕೇಸ್ ರದ್ದಾಗೋದಕ್ಕೂ ಹಾಗೂ ಈ ಸ್ಟೇಟ್ಮೆಂಟ್ಗೂ ಏನಾದ್ರು ಸಂಬಂಧ ಇದೆಯಾ? ಇಷ್ಟೂ ಪ್ರಶ್ನೆಗಳಿಗೂ ನಾನು ಒನ್ ಬೈ ಒನ್ ಆನ್ಸರ್ ಕೊಡ್ತಾ ಹೋಗ್ತೀನಿ. ನಾ ಏನೇನು ಪ್ರಸ್ತಾವ ಮಾಡಿದೆ ಅಷ್ಟೂ ಪ್ರಶ್ನೆಗಳಿಗೂ ಈ ವಿಡಿಯೋ ಪೂರ್ತಿ ನೋಡಿದಾಗ ನಿಮಗೆ ಉತ್ತರ ಸಿಕ್ಕಿರುತ್ತೆ. ನೋಡಿ, ನಂಬರ್ ಒನ್, ಏನಾಗುತ್ತೆ ಲೋಕಸಭಾ ಎಲೆಕ್ಷನ್ ಆದಮೇಲೆ? ಯಾಕೆ ಈ ಚರ್ಚೆ ಶುರುವಾಗಿದೆ? ನೋಡಿ, ನಿನ್ನೆ ಡಿ ಕೆ ಶಿವಕುಮಾರ್ ಅವರ ಇ ಡಿ ಕೇಸ್ ರದ್ದಾಗಿದ್ದೇ ಆಗಿದ್ದು, ಸುಪ್ರೀಂ ಕೋರ್ಟ್ನ ವರ್ಡಿಕ್ಟ್ ಬಂದಿದ್ದೇ ಬಂದಿದ್ದು. ಆಗಲೇ ನೋಡಿ ಸಿದ್ದರಾಮಯ್ಯವರು ಪ್ರೆಸ್ ಮೀಟಲ್ಲಿ ಕೂತ್ಕೊಂಡಿದ್ರು, ಅವ್ರೊಂದು ಸ್ವಲ್ಪ ಡಿಸ್ಟರ್ಬ್ ಆಗಿದ್ರು. ಅದು ಮೇಲ್ನೋಟಕ್ಕೆ ಗೋಚರಿಸ್ತಾ ಇತ್ತು. ಅವರು ಅಕ್ಕಪಕ್ಕ ಇದ್ದವ್ರ ಮೇಲೆಲ್ಲ ಸ್ವಲ್ಪ ರೇಗ್ತಾ ಇದ್ರು. ಸಿದ್ದರಾಮಯ್ಯವರು ಯಾವುದು ಮುಚ್ಚಿಟ್ಕೊಳಕ್ಕೆ ಬರಲ್ಲ ಅವರಿಗೆ, ಏನಿದ್ರು ಓಪನ್ ಡೈರೆಕ್ಟ್, ಅವ್ರು ಹೆಂಗೆ ಕಾಣಿಸ್ಕೊತಾರೋ ಹಾಗೆ. ಒರಟ ಅಂದರೆ ಒರಟಾನೆ, ಮೃದು ಅಂದರೆ ಮೃದು, ನೇರ ನೇರ, ಆ ರೀತಿಯವರು. ಅವ್ರು ಒಳಗೇನಿರುತ್ತೋ ಹೊರಗೆ ಹಾಗೆ ಇರ್ತಾರೆ. ಅದೇ ರೀತಿ ನಿನ್ನೆ ಅವರ ಹಾವಭಾವ ಕಾಣಿಸ್ತು. ಇದನ್ನು ನೀವು ಅಬ್ಸರ್ವ್ ಮಾಡಿದ್ದೀರಿ ಅಂತ ಅನ್ಕೋತೀನಿ ನಾನು. Number one. Number two, D K Shivakumar ಅವರು ಭಾರೀ ಸಂಭ್ರಮದಲ್ಲಿದ್ದರು, ಭಾರಿ ರಿಲ್ಯಾಕ್ಸ್ ಆಗಿದ್ದೀನಿ ಅಂತಿದ್ರು, ಹೋಗಿ ನೆಮ್ಮದಿಯಾಗಿ ಮಲಗ್ತೀನಿ, ನಿದ್ರೆ ಮಾಡ್ತೀನಿ ಅಂತ ಹೇಳ್ತಾ ಇದ್ರು ಅವರು. ಅಂದರೆ ಡಿ ಕೆ ಶಿವಕುಮಾರ್ ಅವರು ಬಹಳ ಕಾನ್ಫಿಡೆಂಟಾಗಿ ಕಾಣಿಸ್ತಾ ಇದ್ರು. ಅವರಿಗೆ ಒಂದು ಬಹಳ ಸ್ಪಷ್ಟ ಆಗಿದೆ, ಕೇಸೆಲ್ಲ ಕ್ಲಿಯರ್ ಆಯಿತು ಅಂದರೆ ನೆಕ್ಸ್ಟ್ ನಾನು ಮುಖ್ಯಮಂತ್ರಿ ಹುದ್ದೆಗೆ ಬರಲಿಕ್ಕೆ ಹಾದಿ ಸುಗಮ ಆಗುತ್ತೆ ಅಂತೇಳಿ. ಅದಕ್ಕೋಸ್ಕರನೇ ಅವರು ಹಗಲು ರಾತ್ರಿ ಕೇಸೆಲ್ಲ ಕ್ಲಿಯರ್ ಮಾಡ್ಕೊಳ್ಳೋದ್ರ ಬಗ್ಗೆನೇ ಗಮನ ಕೊಡ್ತಾ ಇದ್ದಾರೆ. ಅದಕ್ಕೆ ಕ್ಯಾಬಿನೆಟ್ ಡಿಸಿಷನ್ ಮಾಡಿಸಿದ್ರು. ಇವೆಲ್ಲ ಗೊತ್ತಿರೋವಂಥದ್ದು. ಇದು ಎರಡನೇ ಪಾಯಿಂಟ್. ಮೂರನೇ ಪಾಯಿಂಟ್, ಎಚ್ ಸಿ ಮಹಾದೇವಪ್ಪನವರು ಯಾಕೆ ಈಗ ಈ ಸ್ಟೇಟ್ಮೆಂಟ್ ಕೊಟ್ಟರು? ನೋಡಿ, ನಿಮಗೆ ನೆನಪಿರ್ಬೋದು, ಪರಮೇಶ್ವರ್ ಅವರ ನಿವಾಸದಲ್ಲಿ ಇದೇ ಮಹಾದೇವಪ್ಪನವರು, ಸತೀಶ್ ಜಾರಕಿಹೊಳಿ ಅವರು ಎಲ್ಲರೂ ಕೂತ್ಕೊಂಡು ಮೀಟಿಂಗ್ ಮಾಡಿದ್ರು. ದಲಿತ ನಾಯಕರೆಲ್ಲ ಕೂತು ಮೀಟಿಂಗ್ ಮಾಡಿದ್ರು. ಅವರ ಅಜೆಂಡಾ ಇದ್ದಿದ್ದೆ ಮುಂದೆ ದಲಿತ್ ಸಿ ಎಂ ಆಗಬೇಕು, ಸಿದ್ದರಾಮಯ್ಯನವರೇನಾದ್ರು ಮುಂದೆ ಒಂದು ವೇಳೆ ಕೆಳಗೆ ಇಳಿಯೋದೇ ಆದರೆ ಆಗ ದಲಿತ ಮುಖ್ಯಮಂತ್ರಿ ಆಗಬೇಕು ಅನ್ನೋ ಅಜೆಂಡಾವನ್ನು ಅವ್ರು ಇಟ್ಕೊಂಡಿದ್ದಾರೆ. ಇತ್ತೀಚೆಗೆ ಡಾಕ್ಟರ್ ಜಿ ಪರಮೇಶ್ವರ್ ಅವ್ರನ್ನ ಕಾಂಗ್ರೆಸ್ ಹೈಕಮಾಂಡ್ ನಾಯಕರು ದೆಹಲಿಗೆ ಕರೆಸ್ಕೊಂಡು ಒಂದು ಇನ್ಸ್ಟ್ರಕ್ಷನ್ ಕೊಟ್ಟು ಕಳಿಸಿದ್ರು. ನೋಡಿ, ಈಗ ಪಾರ್ಲಿಮೆಂಟ್ ಎಲೆಕ್ಷನ್ ಇದೆ, ಅದು ಮುಗಿಯೋವರೆಗೂ ಇದ್ರ ವಿಚಾರ ಏನೂ ಮಾತಾಡಬೇಡಿ, ನಾವು ಸರಿಯಾದ ಸಮಯದಲ್ಲಿ ಸರಿಯಾದ ನಿರ್ಧಾರವನ್ನು ತೆಗೆದುಕೊಳ್ತೀವಿ, ಅಲ್ಲಿವರೆಗೂ ನೀವು ಸುಮ್ಮನಿರಿ, ನೀವು ಪಕ್ಷನಿಷ್ಠರು, ನಿಮ್ಮ ಬಗ್ಗೆ ನಮಗೆ ಬಹಳ ನಂಬಿಕೆ ಇದೆ, ನೀವು ನಮ್ಮ ಕನ್ಸಿಡರೇಷನ್ ಇದ್ದೀರಿ ಅನ್ನೋ ರೀತಿಯ ಮೆಸೇಜನ್ನು ಕೊಟ್ಟರು. ಅದಾದಮೇಲೆ ಪರಮೇಶ್ವರ್ ಅವರು ಬಂದು ಡಿ ಕೆ ಶಿವಕುಮಾರ್ ಅವ್ರನ್ನ ಭೇಟಿಯಾಗಿ ಮಾತುಕತೆ ಕೂಡ ನಡೆಸಿದ್ರು. ಪಾರ್ಲಿಮೆಂಟ್ ಎಲೆಕ್ಷನ್ ದೃಷ್ಟಿಯಿಂದ ಹೈಕಮಾಂಡ್ ಈ ಸಂದೇಶವನ್ನು ಕೊಟ್ಟಿದೆ ಅಂತ ಅನ್ಕೋಬಹುದು. ಆದರೆ ಹೈಕಮಾಂಡ್ ಕೂಡ ಮುಂದಿನ ಫ್ಯೂಚರ್ ಪ್ಲಾನ್ ಮಾಡಿಕೊಂಡಿದೆ, ಅದೇ ಕಾರಣಕ್ಕಾಗಿಯೇ ಕರೆದು ಹೇಳಿದ್ದೀಗ. ಹಾಗೆ ಎಚ್ ಸಿ ಮಹಾದೇವಪ್ಪನವರ ಸ್ಟೇಟ್ಮೆಂಟ್ ಇದೆಯಲ್ಲ, ಅವ್ರು ನೇರ ನೇರ ಹೇಳಿದ್ರು, ಡಾಕ್ಟರ್ ಜಿ ಪರಮೇಶ್ವರ್ ಅವ್ರಿಗೆ ಮುಖ್ಯಮಂತ್ರಿ ಪಟ್ಟ ಸಿಕ್ಕಿಲ್ಲ, ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೆ ಸಿಕ್ಕಿಲ್ಲ. ನೇರವಾಗಿ ಹೇಳಿದ್ರು, ನೋಡಿ ಖರ್ಗೆ ಅವರೇ ನನ್ನ ದಲಿತ ಅಂತ ಹೇಳಿ ಮುಖ್ಯಮಂತ್ರಿ ಮಾಡಬೇಡಿ ಅಂತಾರೆ. ಆದರೆ ಮಹಾದೇವಪ್ಪನವ್ರು ಅವ್ರ ಹೆಸರನ್ನು ತೆಗೆದುಕೊಂಡ್ರು. ಯಡಿಯೂರಪ್ಪನವ್ರು ಸಿ ಎಂ ಆದರು, ದೇವೇಗೌಡರು ಸಿ ಎಂ ಆದರು, ಸಿದ್ದರಾಮಯ್ಯ ಸಿ ಎಂ ಆದರು, ನಮ್ಮ ಓಟು ನಮ್ಮ ಮತ ತಗೊಂಡು ಅವರೆಲ್ಲ ಸಿ ಎಂ ಆದರು. ಆದರೆ ದಲಿತರು ಯಾರೂ ಕೂಡ ಕರ್ನಾಟಕ ರಾಜ್ಯದಲ್ಲಿ ಇತಿಹಾಸದಲ್ಲಿ ಈವರೆಗೂ ಯಾಕೆ ಮುಖ್ಯಮಂತ್ರಿ ಆಗಲೇ ಇಲ್ಲ, ಯಾಕೆ ಅನ್ನುವಂಥ ಪ್ರಶ್ನೆಯನ್ನು ಮುಂದಿಟ್ಟರು. ದಲಿತರು ನೀತಿ ನಿರೂಪಿಸುವಂತಹ ಸ್ಥಾನದಲ್ಲಿರಬೇಕು, ಪಾಲಿಸಿ ಮೇಕಿಂಗ್ ಪೊಸಿಷನ್ಲಿರಬೇಕು ಅನ್ನೋ ಮಾತು ಹೇಳಿದ್ರು. ಅಂದರೆ ಪರೋಕ್ಷವಾಗಿ ಅವರು, ಪರೋಕ್ಷ ಏನೋ ಅವ್ರು ಪ್ರತ್ಯಕ್ಷವಾಗಿ ಹೇಳಿದ್ರು, ಆಮೇಲೆ ಮೀಡಿಯಾದವ್ರಿಗೆ ಬೈಟ್ ಕೊಟ್ಟು ಹೇಳಿದ್ರು, ಮುಖ್ಯಮಂತ್ರಿ, ಪ್ರಧಾನಮಂತ್ರಿ, ರಾಷ್ಟ್ರಪತಿ ಅಂತೆಲ್ಲ ತಗೊಂಡ್ರು, ಎಲ್ಲ ಹುದ್ದೆ ತಗೊಂಡು ಇದನ್ನು ತಗೊಂಡ್ರು. ನಾವು ಬಹಳ ಪ್ರಯತ್ನ ಪಟ್ಟು S C S P T S P ಕಾಯ್ದೆ ತಂದಿದ್ದೀವಿ, ದಲಿತರಿಗೆ ಮೀಸಲಾತಿ ಸಿಗುವಂಥ ಕಾಯ್ದೆಯನ್ನು ತಂದಿದ್ದೀವಿ, ಮುಂಬಡ್ತಿ ಮೀಸಲಾತಿಯಂತಹ ಐತಿಹಾಸಿಕ ತೀರ್ಮಾನ ಮಾಡಿದ್ದೀವಿ, ಆದರೆ ನಮಗೆ ಮುಖ್ಯಮಂತ್ರಿ ಸ್ಥಾನ ಮಾತ್ರ ಸಿಕ್ಕೇ ಇಲ್ಲ ಅಂತ ಹೇಳಿ ನೇರವಾಗಿ ಹೇಳಿದ್ರು. ಅಂದರೆ ಒಂದು ವೇಳೆ ಮುಂದೆ ಅದು ಯಾವಾಗಲೇ ಆಗಲಿ ಮುಖ್ಯಮಂತ್ರಿ ಬದಲಾವಣೆ ಅನ್ನುವಂಥ ಪ್ರಶ್ನೆ ಬಂದದ್ದೇ ಆದರೆ ಆಗ ದಲಿತರನ್ನ ಮುಖ್ಯಮಂತ್ರಿ ಮಾಡಬೇಕು ಅನ್ನುವಂಥ ಪಟ್ಟನ್ನು ಈ ಮೂಲಕ ಹಾಕ್ತಾ ಇದ್ದಾರೆ. ಇನ್ನು ಸತೀಶ್ ಜಾರಕಿಹೊಳಿ ಅವರು, ನಿಮಗೆ ಗೊತ್ತಿದೆ, ಒಂದ್ಸತಿ ಇಪ್ಪತ್ತು ಜನ ಎಮ್ ಎಲ್ ಎಗಳನ್ನ ಕರ್ಕೊಂಡು ಹೊಂಟೆ ಬಿಟ್ಟಿದ್ರು ಅವರು. ನಾವು ಅಲ್ಲಿ ಹೋಗ್ತೀವಿ, ರೆಸಾರ್ಟಿಗೆ ಹೋಗ್ತೀವಿ, ಮತ್ತೊಂದು ಕಡೆ ಹೋಗ್ತೀವಿ, ದಸರಾ ನೋಡೋಕೆ ಹೋಗ್ತೀವಿ ಅಂತೆಲ್ಲ ಹೇಳಿದರು. ಸಿ ಅವರು ಕೂಡ ಮುಂದಿನ ಮುಖ್ಯಮಂತ್ರಿ ಪಟ್ಟದ ಮೇಲೆ ಕಣ್ಣಿಟ್ಟಿದ್ದಾರೆ. ಈ ಹಿಂದೆ ಇವರೆಲ್ಲ ಸೇರ್ಕೊಂಡು ಏನು ಮಾಡಿದ್ರು, ಡಿ ಸಿ ಎಂ ಮೂವರು ಡಿ ಸಿ ಎಂ ಮಾಡಬೇಕು ಅನ್ನುವಂಥ ಪಟ್ಟನ್ನು ಹಾಕಿದ್ರು. ಆದರೆ ಹೈಕಮಾಂಡ್ ಎಲೆಕ್ಷನ್ ಮುಗಿಯೋವರೆಗೂ ಆ ಚರ್ಚೆನೇ ಇಲ್ಲ ಅಂತ ಹೇಳಿದ್ಮೇಲೆ ಅದನ್ನು ಕೈ ಬಿಟ್ಟರು. ಈಗ ನೇರವಾಗಿ ಮುಖ್ಯಮಂತ್ರಿ ಪಟ್ಟದ ಬಗ್ಗೆ ಮಾತನಾಡ್ತಾ ಇದ್ದಾರೆ. ಡೆಫಿನೆಟ್ಲಿ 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 ಇದು ಕಾಂಗ್ರೆಸ್ನಲ್ಲಿ ಮುಂದೆ ಮುಂದಿನ ಮುಖ್ಯಮಂತ್ರಿ ದಂಗಲ್ ಬಹಳ ದೊಡ್ಡದಾಗುತ್ತೆ ಅನ್ನೋದನ್ನ ಸೂಚ್ಯವಾಗಿ ಹೇಳ್ತಾ ಇದೆ. ಈ ಹಿಂದೆ ಬಹಳಷ್ಟು ಬಾರಿ ಮುಂದಿನ ಮುಖ್ಯಮಂತ್ರಿ ಹೋರಾಟ ನಡೆದಿದೆ, ಮುಂದಿನ ಮುಖ್ಯಮಂತ್ರಿ ವಾರ್ ನಡೆದಿದೆ. ಈಗ ಅಧಿಕಾರಕ್ಕೆ ಬರುವ ಮೊದಲು ಸಿದ್ದರಾಮಯ್ಯ ಹಾಗೂ ಡಿ ಕೆ ಶಿವಕುಮಾರ್ ನಡುವೆ ಈ ವಾರಿತ್ತು. ಈಗ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾರೆ. ಆ ಕಡೆ ದಲಿತರೆಲ್ಲರನ್ನೂ ಕೂಡ ಮುಂದೆ ಬಿಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಪಟ್ಟಕ್ಕೆ ಬರಬಾರ್ದು. ಪರಮೇಶ್ವರ್ ಅವರಾದರೂ ಆಗಲಿ, ಮಹಾದೇವಪ್ಪ ಆದರೂ ಆಗಲಿ, ಸತೀಶ್ ಜಾರಕಿಹೊಳಿ ಆದರೂ ಆಗಲಿ, ಆದರೆ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಪಟ್ಟಕ್ಕೆ ಬರೋದು ಇವ್ರು ಯಾರಿಗೂ ಕೂಡ ಬೇಕಾಗಿಲ್ಲ, ಅದು ಸ್ಪಷ್ಟವಾಗಿದೆ. ಅದೇ ಕಾರಣಕ್ಕಾಗಿಯೇ ಸತೀಶ್ ಜಾರಕಿಹೊಳಿ ಅವರು ಗುಂಪು ಕಟ್ಕೊಂಡು ಹೊರಟಿದ್ದು ರೆಸಾರ್ಟ್ಗೆ. ಅದೇ ಕಾರಣಕ್ಕಾಗಿಯೇ ಪರಮೇಶ್ವರ್ ಅವ್ರ ಮನೆಯಲ್ಲಿ ಉಪಮುಖ್ಯಮಂತ್ರಿ ಪಟ್ಟಕ್ಕಾಗಿ ಹೋರಾಟ ನಡೆದಿದ್ದು. ಅದೇ ಕಾರಣಕ್ಕಾಗಿ ರಾಜಣ್ಣ ಅವರು ಪರಮೇಶ್ವರ್ ಮುಂದೆ ಸಿ ಎಂ ಆಗಬೇಕು ಅಂತ ಹೇಳಿಕೆಯನ್ನು ಕೊಟ್ಟಿದ್ದು. ಅದೇ ಕಾರಣಕ್ಕಾಗಿ ಎಚ್ ಸಿ ಮಹದೇವಪ್ಪನವರು ಕೂಡ ಈಗ ಈ ರೀತಿಯ ಹೇಳಿಕೆಗಳನ್ನ ಕೊಡ್ತಾ ಇರೋದು. ಅಂದರೆ ಒಂದು ಸ್ಪಷ್ಟವಾಗಿದೆ, ಲೋಕಸಭಾ ಚುನಾವಣೆಯ ನಂತರ ರಾಜ್ಯದಲ್ಲಿ ಮುಂದಿನ ಮುಖ್ಯಮಂತ್ರಿ ದಂಗಲ್ ನೂರಕ್ಕೆ ನೂರು ಖಚಿತ. ಈಗ ಡಿ ಕೆ ಸುರೇಶ್ ಅವರಿಗೆ ಹೋಗಿ ಕೇಳಿದ್ರು, ಏನು ಸ್ವಾಮಿ ಹಿಂಗೆ ಮಹಾದೇವಪ್ಪನವ್ರು ಹೇಳಿದ್ದಾರೆ ದಲಿತರು ಮುಖ್ಯಮಂತ್ರಿ ಆಗಬೇಕು ಅಂತಲೇ ಹೇಳಿದ್ದಾರೆ ಅಂತ ಹೇಳಿದಾಗ ಅವ್ರೇನಂದ್ರು, ಇಲ್ಲ ಈಗ ಮುಖ್ಯಮಂತ್ರಿ ಪಟ್ಟ ಖಾಲಿ ಇಲ್ಲ, ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲ, ಮುಖ್ಯಮಂತ್ರಿ ಸ್ಥಾನ ಖಾಲಿ ಇಲ್ಲ ಅನ್ನೋ ಮಾತು ಹೇಳಿದ್ರು. ಅಂದರೆ ಅವರಿಗೆ ಮುಖ್ಯಮಂತ್ರಿ ಪಟ್ಟದ ಮುಂದಿನ ಮುಖ್ಯಮಂತ್ರಿ ಸ್ಥಾನದ ಚರ್ಚೆ ಆಗದೇ ಬೇಕಾಗಿಲ್ಲ. ಎಲ್ಲವೂ ಕೂಡ ಸೈಲೆಂಟ್ ಆಗಿತ್ತು ಅಂದರೆ ಆರಾಮಾಗಿ ಡಿ ಕೆ ಶಿವಕುಮಾರ್ ಅವರು ಆ ಸ್ಥಾನಕ್ಕೆ ಬಂದು ಕೂತ್ಕೋಬೋದು. ಏನಾದರೂ ಇದು ಚರ್ಚೆ ಆಗಿ ವಿವಾದ ಆಗಿ ಹೈಕಮಾಂಡ್ ಮುಂದೆ ಹೋಗಿ ಯಾರನ್ನು ಮಾಡಬೇಕು ಅನ್ನೋ ಚರ್ಚೆ ಶುರು ಆಯಿತು ಅಂದರೆ ಆಗ ಡಿ ಕೆ ಶಿವಕುಮಾರ್ ಅವರಿಗೆ ಈ ಸ್ಥಾನ ಕೈ ತಪ್ಪುವ ಸಾಧ್ಯತೆ ಇರುತ್ತೆ. ಅದೇ ಕಾರಣಕ್ಕಾಗಿ ಈಗ ಮಹಾದೇವಪ್ಪನವರು, ಸತೀಶ್ ಜಾರಕಿಹೊಳಿ ಅವರು ಎಲ್ಲರೂ ಎದ್ದು ನಿಂತಿದ್ದಾರೆ. ಪರಮೇಶ್ವರ್ ಅವರು ಹೈಕಮಾಂಡ್ ಹೇಳಿದ ಮೇಲೆ ಸ್ವಲ್ಪ ಹಿಂದಕ್ಕೆ ಹೋಗಿದ್ದಾರೆ. ಆದರೆ ಲೋಕಸಭಾ ಚುನಾವಣೆಯ ನಂತರ ಏನಾದರೂ ಆಗ್ಬೋದು, ಅದರಲ್ಲಂತೂ ನಿಮಗೆ ಅನುಮಾನವೇ ಬೇಡ. ಲೋಕಸಭಾ ಚುನಾವಣೆಯ ನಂತರ ಹಾಗಾದರೆ ಸರ್ಕಾರಕ್ಕೆ ಏನಾದ್ರು ಆಪತ್ತಿದೆಯಾ ನೋಡಿ. ಒಂದು ವೇಳೆ ಈ ಮುಖ್ಯಮಂತ್ರಿ ದಂಗಲ್ ಏನಾದರೂ ದೊಡ್ಡದಾದರೆ ಡಿ ಕೆ ಶಿವಕುಮಾರ್ ಅವ್ರನ್ನ ಸಿ ಎಂ ಮಾಡಲಿಕ್ಕೆ ಹೈಕಮಾಂಡ್ ಮುಂದಾದರೆ ಆಗ ಸಿದ್ದರಾಮಯ್ಯನವ್ರು ಏನು ಬೇಕಾದರೂ ಮಾಡ್ಬೋದು. ಅವರ ಬಳಿ ಶಾಸಕರ ಬಲ ಇದೆ. ಸಿದ್ದರಾಮಯ್ಯನವರು mass leader, no doubt in that. ಅವರ ಹಿಂದೆ ಶಾಸಕರಿದ್ದಾರೆ, ಅತಿ ಹೆಚ್ಚು ಸಂಖ್ಯೆಯ ಶಾಸಕರಿದ್ದಾರೆ. ಅದೇ ಕಾರಣಕ್ಕಾಗಿ ಅವರು ಮುಖ್ಯಮಂತ್ರಿ ಆಗಿರೋದು. ಯಾವುದೇ ಒಂದು ಸರ್ಕಾರದ ಹಣೆ ಬರಹವನ್ನು ತೀರ್ಮಾನ ಮಾಡೋದು ಶಾಸಕರು, ಸಂಖ್ಯಾಬಲ ಅದು ಸಿದ್ದರಾಮಯ್ಯನವ್ರ ಜೊತೆ ಇದೆ. ಡಿ ಕೆ ಶಿವಕುಮಾರ್ ಅವರ ಜೊತೆ ಹೈಕಮಾಂಡ್ ಇರ್ಬೋದು, ಆದರೆ ಶಾಸಕರು ಸಿದ್ದರಾಮಯ್ಯನವ್ರ ಜೊತೆ ಇದ್ದಾರೆ. ಹೀಗಾಗಿ ಒಂದು ವೇಳೆ ಸಿದ್ದರಾಮಯ್ಯನವರ ಮನಸ್ಸಿಗೆ ವಿರುದ್ಧವಾಗಿ, ಅವರ ಇಚ್ಛೆಗೆ ವಿರುದ್ಧವಾಗಿ ಡಿ ಕೆ ಶಿವಕುಮಾರ್ ಅವ್ರನ್ನ ಸಿ ಎಂ ಮಾಡ್ಲಿಕ್ಕೆ ಹೋದರೆ ಸಿದ್ದರಾಮಯ್ಯನವರು ಏನು ಬೇಕಾದರೂ ಮಾಡ್ಬೋದು. ಅವ್ರು ನೇರವಾಗಿ ಮಾಡದೇ ಇರ್ಬೋದು, ಪರೋಕ್ಷವಾಗಿ. ಹಿಂದೆ ಆಗಿತ್ತಲ್ಲ, ನೀವು ನೋಡಿದ್ರಲ್ಲ, ಬಿ ಜೆ ಪಿ ಸರ್ಕಾರ ಬರಬೇಕಿದ್ರೆ ಹದಿನೇಳು ಜನ ಹೋದ್ರಲ್ಲ, ಯಾರ ಸಪೋರ್ಟು ಇಲ್ಲದೆ ಹೋದ್ರ, ಯಾವ ಧೈರ್ಯದ ಮೇಲೆ ಹೋದರು? ಭಾಳಷ್ಟು ಜನ ಆಮೇಲೆ ಟ್ವೀಟ್ ಕೂಡ ಮಾಡಿ ಹೇಳಿದ್ರಲ್ಲ, ಯಾರು ಹೇಳಿದ್ರು ಅಂತಲೇ ನಾವು ಹೋದ್ವಿ ಅಂತ. ಇವೆಲ್ಲವೂ ಕೂಡ ಸಹಜ. ನೋಡಿ, ಸಿದ್ದರಾಮಯ್ಯನಂಥ ನಾಯಕರು ಇಲ್ಲ ಅಂದರೆ ಯಾರೂ ಒಂದು ಹೆಜ್ಜೆನೂ ಮುಂದಿಡಲ್ಲ. ಅಂತ ಒಬ್ಬ ಬಲಿಷ್ಠ ನಾಯಕನ ಬಲ ಬೇಕೇ ಬೇಕು. ಆ ಕಡೆ ಬಿ ಜೆ ಪಿಗೆ ಹೋಗ್ಬೇಕಿದ್ರು ಅಲ್ಲಿ ಯಡಿಯೂರಪ್ಪನಂಥ ನಾಯಕ ಒಬ್ಬ ಇರಬೇಕು. ಸೊ ಇವೆಲ್ಲವೂ ಕೂಡ ಪ್ರಶ್ನೆ ಇದೆ. ಇನ್ನೊಂದು ಕಡೆ ಡಿ ಕೆ ಶಿವಕುಮಾರ್ ಅವರು ಕೂಡ ಅಂಥ ಸಂದರ್ಭ ಬಂದರೆ ತನ್ನ ಬಿಟ್ಟು ದಲಿತರನ್ನ ಸಿ ಎಂ ಮಾಡ್ತೀವಿ ಅಂತ ಹೊರಟ್ರೆ ಅವರು ಏನು ಬೇಕಾದರೂ ಮಾಡ್ಬೋದು. ಹಣಬಲ ಇದೆ, ಎಷ್ಟು ಜನ ಸಾಧ್ಯವೋ. ಕೆಲವರಾದರೂ ಅವ್ರ ಜೊತೆ ಎಮ್ ಎಲ್ ಎಗಳಿದ್ದಾರೆ. ಸಿದ್ದರಾಮಯ್ಯನವ್ರ ಜೊತೆ ಇರುವಷ್ಟು ಎಮ್ ಎಲ್ ಎ ಇಲ್ಲದೆ ಇರ್ಬೋದು, ಆದರೆ ಕೆಲವು ಸಂಖ್ಯೆ ಎಮ್ ಎಲ್ ಎಗಳು ಅವ್ರ ಜೊತೆ ಇದ್ದಾರೆ, ಅವ್ರನ್ನ ಕರ್ಕೊಂಡು ಹೊರಡ್ಬೋದು. ಇದೆಲ್ಲದರ ಈ ಸಂಘರ್ಷದ ನಡುವೆ ಇದೆಲ್ಲದರ ನಡುವೆ ಈ ಸಂಘರ್ಷದಿಂದಾಗಿ ಸರ್ಕಾರಕ್ಕೂ ಆಪತ್ತು ಬರ್ಬೋದು, ಹೇಳೋಕ್ಕಾಗಲ್ಲ. ಅಥವಾ ಅಮಿತ್ ಶಾ ಅವರೇನಾದರೂ ಆಪರೇಷನ್ ಕಮಲಕ್ಕೆ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದೇ ಆದರೆ ಆಗ ವಿಜಯೇಂದ್ರ, ಕುಮಾರಸ್ವಾಮಿ ಎಲ್ಲ ಸೇರ್ಕೊಂಡು ಕೈ ಹಾಕಿದ್ರು ಅಂದರೆ ಶಾಸಕರು ಕೂಡ ತುಂಬ ಅಸಮಾಧಾನಿತರಿದ್ದಾರೆ. ಏನು ಬೇಕಾದರೂ ಆಗಬಹುದು. ನೋಡಿ, ಲೋಕಸಭಾ ಚುನಾವಣೆಯ ನಂತರ Anything may happen, politics is game of possibilities. ಇಲ್ಲಿ ಹಿಂಗೆ ಅಂತ ಏನಿರೋದಿಲ್ಲ, ಏನು ಬೇಕಾದರೂ ಆಗ್ಬೋದು ಅಂತ ಎಲ್ಲ ಸಾಧ್ಯತೆಗಳು ಕೂಡ ನಿಚ್ಚಳವಾಗಿದೆ. ನಿಮ್ಮ ಪ್ರಕಾರ ಯಾರು ಮುಂದಿನ ಮುಖ್ಯಮಂತ್ರಿ? ಯಾರು? ಸಿದ್ದರಾಮಯ್ಯನವರು ಒಂದು ವೇಳೆ ಪಟ್ಟದಿಂದ ಕೆಳಗಿಳಿದ್ರೆ, ಅವರೇ ಸ್ವಇಚ್ಛೆಯಿಂದ ಕೆಳಗಿಳಿದ್ರೆ ಆ ಸ್ಥಾನಕ್ಕೆ, ಆ ಕುರ್ಚಿಗೆ ಯಾರು ಬಂದು ಕೂರಬೇಕು? ನಿಮ್ಮ ಪ್ರಕಾರ ಯಾರು ಮುಂದಿನ ಮುಖ್ಯಮಂತ್ರಿ ಆಗಬೇಕು? ಸಿದ್ದರಾಮಯ್ಯನವರು ಇರೋವರೆಗೂ ಸಿದ್ದರಾಮಯ್ಯನವರು, ಸಿದ್ದರಾಮಯ್ಯನವ್ರ ನಂತರ ಯಾರು? ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.